ಮೀರಿ ಹೋದಾಗ, ಕಾಲ ಮೀರಿ ಹೋದಾಗ ಕಲ್ಪಿಸಿಕೊಳ್ಳಬೇಡ ಹೊಸ ಜೀವನವನ್ನ. ಮೀರಿ ಹೋಗುವ ಮುನ್ನ, ಕಾಲ ಮೀರಿ ಹೋಗುವ ಮುನ್ನ ಹಸನಾಗಿಸಿಕೊಂಡರೆ ಚೆನ್ನ ಜೀವನವನ್ನ. ಮರಳಿ ಸಂಪಾದಿಸಬಹುದು ಕಳೆದುಕೊಂಡ ಹಣ ಹಾಗೂ ಹೊನ್ನನ್ನ. ಮರಳಿ ಸರಿಪಡಿಸಿಕೊಳ್ಳಬಹುದು ಕದಡಿ ಹೋದ ಮನವನ್ನ. ಆದರೆ ಒಮ್ಮೆ ಕಳೆದು ಹೋದರೆ ಮರಳಿ ಪಡೆಯಲಾಗದು ಹೊನ್ನಿಗಿಂತ ಮಿಗಿಲಾದ ಕಾಲವನ್ನ. ಕಾಲ ಮೀರುವ ಮುನ್ನ ಬೇಗ ಕಟ್ಟಿಕೋ ನಿನ್ನ ಜೀವನವನ್ನ. ಕಾಲ ಮೀರುವ ಮುನ್ನ ಮುಟ್ಟು ನಿನ್ನ ಗುರಿಯನ್ನ. ಕಾಲ ಮೀರುವ ಮುನ್ನ ಮುಟ್ಟು ನಿನ್ನ ಗುರಿಯನ್ನ. ಮುಟ್ಟು ನಿನ್ನ ಗುರಿಯನ್ನ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.